ಅಂತ ಬಹಳ ಹಿಂದೆ ಒಂದು ಚಿತ್ರ ಬಂದಿತ್ತು, ಬ್ಲಾಕ್ ಅಂಡ್ ವೈಟ್.
ಹಾ, ನಾನು ಬ್ಲಾಕ್ ಅಂಡ್ ವೈಟ್
ಬಾಳೊಂದು ನಂದನ.
ಪಿಕ್ಚರ್ ನೋಡಿನಿ ಅಷ್ಟೇ ನಾನು.
ಅದ್ ಸರಿ, ಆ ಪಿಕ್ಚರ್ ಅಲ್ಲಿ ನಾಯಿ ಒಂದು ಆಕ್ಟ್ ಮಾಡಿದೆ, ಮನೆ ನಾಯಿ ತರ ತೋರಿಸಿದ್ದಾರೆ.
ಇಲ್ಲ ಇಲ್ಲ, ನಿಮ್ ಹೌದು,
ಆ ನಾಯಿ ನೋಡ್ಬಿಟ್ಟು 61ನೇ ಇಸ್ವಿ ಇದು.
ನೀವು ಹಾಡು ಹೇಳೋದಿಕ್ ಗೊತ್ತಾಗಿದೆ ನಂಗೆ.
ಅದು ನಾವು ನಾಯಿ ತರೋಣ ಅಂತ ಶುರು ಮಾಡೋದು.
ಹ್ಮ್.
ಆಮೇಲೆ ನಮ್ಮಪ್ಪಗೆ ಅವ್ರ ತಲೆ ಹೇಗಿರ್ತಿತ್ತು ಅಂತಂದ್ರೆ, ನೀವು ಕೇಳಿ ಅಪ್ಪ ನಾಯಿ ತರೋಣ ಕೇಳಿ ಕೇಳಿ ಸತ್ತೋದ್ರೆ
ಅಪ್ಪ ನಾಯಿ ತರಣ.
ನೋಡಿ, ಅಯ್ಯೋ ನೋಡಿ.
ಆಗ ನೋಡೋಣ ಏನ್ ಸತ್ತೋದ್ರೆ ಅಂತಾರಲ್ಲ, ನಾನು ಚಿಕ್ಕವರಲ್ಲ,
ಹಾ,
ಸತ್ತೋದ್ರೆ ಇನ್ನೊಂದು ತರೋದು. ಏ ನಿಮ್ಗೆ ಗೊತ್ತಾಗಲ್ಲ ಸುಮ್ಗಿರಿ ಅನ್ನೋರು.
ಓ, ಪ್ರೀತಿಯಿಂದ ಸಾಕಿರ್ತೀವಲ್ಲ.
ಆಮೇಲೆ ನಾವು ಹೈಸ್ಕೂಲ್ಗೆ ಬಂದಾಗಲೂ ಈ ಥರ ಕೇಳೋದು, ವಾಪಸ್ ಆ ಥರ ಹೇಳೋದವರು. ತದನಂತರ 80ನೇ ಇಸ್ವಿಲಿ ನಾವು ಸ್ನೇಹಿತರೆಲ್ಲ ಒಂದು ಈ ಕಾಫಿ ಬಾರ್, ಟೀ ಬಾರ್ ಅಂತೆಲ್ಲ ಇರುತ್ತಲ್ಲ, ಆ ಥರ ಹೋಟೆಲಲ್ಲಿ ಕೂತ್ಕೊಂಡು, ನನಗೆ ಸಿಗರೆಟ್ ಸೇದೋ ಅಭ್ಯಾಸ ಇದೆ ಅಮ್ಮ, ನಾನು ಅದನ್ನು ಮುಚ್ಚಿಟ್ಕೊಳ್ಳೋ ಅಂಥದ್ದು ಏನಿಲ್ಲ.
ಹಾ.
ಅಲ್ಲಿ ಹುಡುಗರ ಜೊತೆ ಎಲ್ಲ ಸಿಗರೆಟ್ ಟೀ ಗೀ ಕುಡಿತಿದ್ದೆ. ಈ ಥರದ ಒಂದು ಮರಿ ಕುಯ್ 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 ಅಂತ ಮರಿ, ಹೇ ಮುಂಡೆದೆ ಅಂತಂದ್ರೆ ಅದು ಬಿಸ್ಕತ್ ಹಾಕೋಣ ಅಂತ ಈ ಎಲ್ಲ ಆ್ಯಂಗಲ್ ಮೋರಿ ಇರುತ್ತಲ್ಲ, ಸಣ್ಣ ಮೋರಿ, ನೀರು ಹರಿಯಕ್ಕೆ ಆ ಥರ ಒಂದು ಮಾಡಿದ್ರ ಕಾಂಪ್ಲೆಕ್ಸ್ ಮುಂದೆ.
ಹ್ಮ್.
ಅದು ಮುಂಡೆದೆ ಹೇ ತಾಳೆ ಕೊನೆ ಅದು ದಾಟ್ಕೊಂಡು ಬಂತು.
ಹಾ, ನಿಮ್ಮ ಹತ್ರ.
ಅವಾಗ ಇಷ್ಟು ಚಿಕ್ಕ ಮರಿಗೆ ಇಷ್ಟೊಂದು ಬುದ್ಧಿನ, ಏಯ್ ನಾನು ಅವಳನ್ನ ಕೆರಿತಿರೋದು ನಿನ್ನಲ್ಲ. ಆಮೇಲೆ ನೋಡಿದ್ರೆ ಹೀಗೆ ದಾಟ್ಕೊಂಡ್ ಬಂತು, ತಿರ್ಗಾ ಅಲ್ಲಿ ಬಿಸಾಕ ಹಾಗೇ ಹೋಯ್ತು. ಅಂದ್ರೆ ಬುದ್ಧಿ ಇದೆ ಅಂತಲ್ಲ, ಓ ಇದು ಯಾವುದೋ ಒಳ್ಳೆ ಜಾತಿದು ಅಂದ್ಬಿಟ್ಟು ನಾನು ತೊಗೊಂಡೋಗ್ತೀನಿ, ನನಗೆ ನನ್ನ ಸ್ನೇಹಿತಂಗೆ ಕಾಂಪಿಟೇಷನ್.
ಹಾ, ನಾಯಿ ತಗೊಂಡು.
ನಾನು ಸ್ವಲ್ಪ ಗಟ್ಟಿ ಮುಟ್ಟಾಗಿದ್ದವನು ಮುಂಚೆಯಿಂದಲೂ. ಇನ್ನೆರಡು ವರ್ಷಕ್ಕೆ 70 ವರ್ಷ ಆಗುತ್ತೆ ನನಗೆ. ಆ ಮೇಜರ್ ಆಪರೇಷನ್ ಆಗಿದೆ ನನಗೆ.
ಹಾ.
ಆದರೂ ಈ ಥರ ಸಾಹಸ ಮಾಡ್ತೀನಿ ಅಂದ್ರೆ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ, ಕಾಲು ನೋವುತ್ತೆ, ಅದೆಲ್ಲ ನನ್ನ ವೀಕ್ನೆಸ್. ಸರಿ, ಆಮೇಲೆ ಗ್ರೇಪ್ ವುಡ್ವರ್ಡ್ಸ್ ಗ್ರೇಪ್ ವಾಟರ್ ಅಂತ ಬರ್ತಿತ್ತಲ್ಲ, ಅದರೊಳಗೆ ಹಾಕೊಂಡು ತಗೊಂಡು ಮನೆಗೆ ಹೋದೆ. ನಮ್ಮಮ್ಮ, ನಾನು, ನಮ್ಮಪ್ಪ ಮೂರೇ ಜನ ಇದ್ದಿದ್ದು. ನನ್ನ ಅಣ್ಣ ಮದುವೆ ಮಾಡ್ಕೊಂಡು ಜಗಳ ಕಾದು ದೂರ ಹೋಗಿದ್ದ ಅವನು. ಅವಾಗ ಯಾಕೋ ತಂದೆ ಅಂತ ನಮ್ಮಮ್ಮ ಅಂದ್ರು. ಹೇ ಒಳ್ಳೆ ಚೆನ್ನಾಗಿದೆ ಬರೀ, ರಿಕ್ಷಾದಲ್ಲಿ ಒಂದು ರೌಂಡು, ಟಾಂಗ ಗಾಡಿಲಿ ಒಂದು ರೌಂಡು, ಇದು ಹೊಡೆಸ್ಲೇಬೇಕಾಗಿತ್ತು. ಆ ಥರ ಹುಚ್ಚು ಹಿಡ್ಕೊಂಡು ಕೊನೆಗೆ ಅವರು ಮಾಲಶ್ರೀ ಅವರು ಕೇಳಿದ್ರಂತೆ, ಹೃದಯ ಆಡಿತುಲಿ, ಅಪ್ಪಾಜಿ ನೀವು ಏನೋ ಹಾಕೊಂಡಿದ್ದೀರಾ, ನಾನು ತಪ್ಕೊಂಡಾಗ ಅಮ್ಮ ಅಮ್ಮನ
ಮಾನಿಟರ್ ಕನೆಕ್ಷನ್ ಅಲ್ಲಿ ಮಾಡಿಕೊಡಿ.
ಅಷ್ಟೊಂದು ತೀರಾ ಅವಿವೇಕಿಗ ಅಲ್ಲ.
ಅಲ್ಲಿಂದ ಕರ್ಕೊಂಡ್ಬರ್ಬೇಕಾದ್ರೆ ನೀವು ಯಾರ್ದೋ ಒಂದು ವೆಹಿಕಲ್ ಅಲ್ಲಿ ಕರ್ಕೊಂಡು ಬಂದಿದ್ದೀರಾ. ನಿಮ್ಮಲ್ಲಿ ಒಂದು ಬೀಸೋದಕ್ಕೆ ಬೇರೆ ಏನೂ ಇಲ್ವಾ? ಪೇಪರು
ನಮ್ಮ ಮನೇಲಿ ಹೆಂಡತಿ ಮಕ್ಕಳು ಯಾರು ಇಲ್ಲ.
ಮಾಡೇ ಇಲ್ವೇ?
ಮಕ್ಕಳೆಲ್ಲ ಬಿಟ್ಟವ್ರೆ.
ಇಲ್ಲ, ಈಗೇನಾದ್ರೂ ನಾವು ಅಡಿಗೆದ್ರಾಗ ಏನಾದ್ರೂ ಮಾಡ್ಬೋದು.
ಹ್ಯಾಂಡ್ ಫ್ಯಾನ್ ಇದೆಯಾ?
ಯಾವ ಹ್ಯಾಂಡ್ ಪ್ಯಾನ್ ಇಲ್ಲ, ಹೋಗು.
ಮೊನ್ನೆ ಇತ್ತಲ್ಲ ಅವತ್ತು.
6 ಗಂಟೆ ಆಗ್ತಿದ್ದಂಗೆ ತಡ್ಕೊಳಕ್ಕಾಗಲ್ಲ. ಕಾಯ್ಬೇಕು.
ಅವನ್ ಪಟ್ಟ ಅಲ್ವಾ?
ಹೇಳಿ ಸರ್, ಕಾನ್ಶಿಯಸ್ ಇಲ್ಲ ಅಣ್ಣ ಬೇಸಿ.
ಲಾಕ್ ಲಾಕ್ ಎಲ್ಲ ತಗೊಂಡೋಗಿರ್ತಾನೆ.
ಎಂತದಕ್ಕೆ? ಹೌದಾ?